ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ರಾಜ್ಯಾದ್ಯಂತ ರೈತರಿಗೆ ಮೆಕ್ಕೆಜೋಳ ಬೆಂಬಲ ಬೆಲೆ ಹಾಗೂ ಖರೀದಿ ಕೇಂದ್ರ ಪ್ರಾರಂಭಿಸುವಂತೆ ಒತ್ತಾಯಿಸಿ ರಾಜ್ಯ ರೈತ ಸಂಘ ಆಗ್ರಹಿಸಿತು. ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ರೈತರು ಬೆಳೆದ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘಟನೆಯಿಂದ ತಹಶೀಲ್ದಾರ್ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರು ಇವರು, ಎರಡು ತಿಂಗಳಲ್ಲಿ ಎರಡು ಬಾರಿ ಮನವಿ ಪತ್ರ ಸಲ್ಲಿಸಿದರೂ ಕೂಡ ರಾಜ್ಯ ಸರ್ಕಾರ ಎರಡು ತಿಂಗಳು ಕಳೆದರೂ ಕೂಡ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. Online T V desk bureau Salman.
ನಮ್ಮ ಮನವಿಯನ್ನು ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗಲೇ ಕಳಿಸ್ತೀವಿ.
ಸರ, ಈ ವರ್ಷ ಮೆಕ್ಕೆಜೋಳ ಮುಂಗಾರಿ ಮಳೆ ಚಲೋ ಆಯ್ತು, ಹಾಕಿದ್ವಿ. ಸಾಲ ಸೂಲ ಮಾಡಿ ಈ ವರ್ಷ ಏಟ್ರ ಏಟ್ ರಾಶಿ ಮಾಡ್ಕೊಂಡ್ವಿ. ಅದು ಮಾರ್ಕೆಟ್ನಾಗ ಬೆಲೆ ಇಲ್ಲ. ಈಗ ಹತ್ತೊಂಬತ್ತು ನೂರಲಿಂದ ಇಪ್ಪತ್ತೊಂದು ನೂರು ತನಕ ಕೇಳ್ತಾರೆ ರೈತರು. ಸಾಲ ಸೂಲ ಮಾಡಿ ಎಲ್ಲ ನಾವು ಕೆ ಬಾಳೆ ಹಾಳಾಗ್ಬಿಟ್ಟವು. ಹಿಂಗಾರಿ ಮಳೆ ಬಂದೂ ಮೆಕ್ಕೆಜೋಳ ನೀರಾಗಿ ಅರ್ಧಕ್ಕೆ ಅರ್ಧ ಬೆಳೆ ತೆಗೆದ್ರೆ ಅರ್ಧ ಬೆಳೆ ನೀರಾಗ ಪಾಲಾಗಿ ಹಾಳಾಗಿ ಹೋಗೈತಿ. ಈಗ ಹಿಂದಿನ ವರ್ಷನೂ ಮಳೆ ಆಗಿ ಹಾಳಾಗಿವಿ. ಈ ವರ್ಷನೂ ಮುಂಗಾರಿ ಹಿಂಗಾರಿ ಮಳೆ ಆಗಿ ಹಾಳಾಗಿವಿ. ಈ ಸರ್ಕಾರ ಇವತ್ತು ನಾಲ್ಕು ಸಾವಿರಲಿಂದ ಐದು ಸಾವಿರ ರೂಪಾಯಿ ತನಕ ಬೆಂಬಲ ಬೆಲೆ ಕೊಡ್ಬೇಕಂದು ನಾವು ಎರಡು ತಿಂಗಳಿಂದ ಮನವಿ ಸಲ್ಲಿಸಿದ್ವಿ ಸರ್ಕಾರಕ್ಕೆ. ಈ ಸಲನೂ ಮೊನ್ನೆ ಒಂದು ಎರಡನೇ ಬಾರಿ ಮನವಿ ಸಲ್ಲಿಸಿದ್ವಿ. ಇವತ್ತು ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿ ಮನವಿ ಸಲ್ಲಿಸಿದ್ವಿ. ಸಲ್ಲಿಸಿದ್ರೆ ಇವತ್ತಿನವರೆಗೆ ಆದ್ರೂ ಬೆಂಬಲ ಬೆಲೆ ಘೋಷಣೆ ಮಾಡಿಲ್ಲ. ಇವತ್ತು ಐ ನಾಲ್ಕು ಸಾವಿರಲಿಂದ ಐದು ಸಾವಿರ ರೂಪಾಯಿ ತನಕ ಬೆಂಬಲ ಬೆಲೆ, ಒಂದು ಕ್ವಿಂಟಲ್ಗೆ ಬೆಂಬಲ ಬೆಲೆ ಘೋಷಣೆ ಮಾಡಿ ಒಬ್ಬ ರೈತರಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲ್ ರೀತಿ ತಗೋಬೇಕು ಎಂದು ನಾವು ರೈತರಕ್ಕೂ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ನಾವು ಮನವಿ ಮಾಡ್ಕೊಂಡಿವಿ ಸರ್.